ಸರ್ಕಾರ ವರ್ಸಸ್ ಸಾರಿಗೆ ನೌಕರರ ಮುಷ್ಕರದಲ್ಲಿ ಜನರ ಪಾಡು ಹರೋಹರ ಅನ್ನುವಂತಾಗಿದೆ. ಕ್ಯಾರೆ ಅನ್ನದ ಸರ್ಕಾರ, ಕರುಣೆ ಇಲ್ಲದ ಸಾರಿಗೆ ನೌಕರರಿಂದ ಸಾಮಾನ್ಯ ಜನರಿಗೆ ನರಕಯಾತನೆ ಆಗ್ತಿದೆ. ಅದಕ್ಕೆ ಸಾಕ್ಷಿ ಈ ದೃಶ್ಯಗಳು.
ಪರದಾಟ ದೃಶ್ಯ 1, ಮೆಜೆಸ್ಟಿಕ್ ಬಸ್ ನಿಲ್ದಾಣ. ಬಸ್ ನಿಲ್ದಾಣದಲ್ಲೇ ಹೃದಯಾಘಾತ, ಸಾವು. ಮೆಜೆಸ್ಟಿಕ್ ಬಸ್ ನಿಲ್ದಾಣದಲ್ಲಿ ಜಿಗಣಿಯಿಂದ ಬಂದಿದ್ದ ಚೆನ್ನಪ್ಪ ಎನ್ನುವ ವ್ಯಕ್ತಿ ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ. ಬಸ್ ಸಿಗದೆ ಕಾದು ಕಾದು ನಿತ್ರಾಣರಾಗಿ ತಲೆ ಸುತ್ತು ಬಂದು ಬಿದ್ರು. ಆಗ ಅಲ್ಲಿದ್ದ ಜನ ನೀರ್ ಕುಡಿಸಿ ಟೀ ಕುಡಿಸಿದ್ರು. ಟೀ ಕುಡಿತಿದ್ದಂತೆ ಹೃದಯಾಘಾತವಾಗಿ ಸ್ಥಳದಲ್ಲೇ ಜೀವ ಬಿಟ್ಟಿದ್ದಾರೆ. ಪರದಾಟ ದೃಶ್ಯ 2, ಶಾಂತಿನಗರ, ಬೆಂಗಳೂರು. ಕಾಲ್ನಡಿಗೆಯೇ ಗಟ್ಟಿಯಾಯ್ತು. ಪ್ರತಿದಿನ ದುಡಿಬೇಕು, ಇಡೀ ದಿನ ದುಡಿದ್ರೂ ಸಿಗೋದು 100 ರೂಪಾಯಿ. 100 ರೂಪಾಯಿ ಇಟ್ಕೊಂಡು ಆಟೋ ಹತ್ಕೊಂಡು ಹೋಗೋಕ್ಕಾಗಲ್ಲ. ಬಸ್ಗಳಿಲ್ಲ ಅಂತ ಈ ಮಹಿಳೆ ಜಯನಗರದಿಂದ ಶಾಂತಿನಗರಕ್ಕೆ ನಡ್ಕೊಂಡ್ ಬಂದ್ರು.
ನಾನು ಅಲ್ಲಿಂದ ಜಯನಗರದಿಂದ ನಡ್ಕೊಂಡು ಬರ್ತಾ ಇದ್ದೀನಿ. ಅಷ್ಟಿಲ್ಲ ಮೇಡಮ್, ನಮ್ಗೆ ಸ್ಯಾಲ್ರಿ ಬರೋ 10,000, ಅದ್ರಲ್ಲಿ ಆಟೋ ಕೊಟ್ಬಿಟ್ಟು ಆಮೇಲೆ ನಾವೇನು ನಡ್ಸೋದು ಹೇಳಿ? ನಾವು ನಮ್ಮ ಜೀವನ ನೋಡೋದಾ ಇಲ್ಲ ಆಟೋ ಕೊಟ್ಟು ಬರೋದಾ? ಆಟೋದವರು ಬಾರ್ಗಿಂಗ್ ಮಾಡ್ತಾರೆ, ನಮ್ಗೆ 50 ರುಪೀಸ್ ಜಾಸ್ತಿ ಕೊಡಿ, ನಾವು ಅಲ್ಲಿಂದ ಖಾಲಿ ಬರಬೇಕು, 20 ರೂಪಾಯಿ ಜಾಸ್ತಿ ಕೊಡಿ ಅಂತಾರೆ. ನಮ್ಮ ಅರ್ಜೆಂಟ್ಗೆ ಬರೋದಾ? ಈ ಥರ ನಾವು ಕಷ್ಟಪಡೋದು.
ಪರದಾಟ ದೃಶ್ಯ 3, ಕೆಆರ್ ಮಾರುಕಟ್ಟೆ, ಬೆಂಗಳೂರು. ದಿನಗೂಲಿ ನೌಕರರಿಗೆ ನರಕ ಯಾತನೆ. ಒಂದ್ ಕಡೆ ಹೂವಿನ ವ್ಯಾಪಾರಿಗಳು, ಇನ್ನೊಂದ್ ಕಡೆ ತುತ್ತಿನ ಚೀಲ ತುಂಬಿಸ್ಕೊಳ್ಬೇಕಾದ ಕೂಲಿ ಕಾರ್ಮಿಕರು. ಇಬ್ಬರಿಗೂ ಬಸ್ಗಳು ಸಿಗದೆ ಪರದಾಡಿದ್ರು. ಕೊನೆಗೆ ಗೂಡ್ಸ್ ಗಾಡಿ ಹತ್ಕೊಂಡ್ ಹೋದ್ರು. ಕೆಲವರು ಮಿನಿ ಲಾರಿ ಹತ್ಕೊಂಡ್ ಹೋದ್ರು. ಪರದಾಟ ದೃಶ್ಯ 4, ಗದಗ ಬಸ್ ನಿಲ್ದಾಣ. ಗರ್ಭಿಣಿ ನರಳಾಟ. ನಿನ್ನೆ ರಾತ್ರಿ ಹೇಗೋ ಸಿಕ್ಕ ಬಸ್ ಹತ್ಕೊಂಡು ಬೆಂಗಳೂರಿನಿಂದ ಗದಗಕ್ಕೆ ಈ ಗರ್ಭಿಣಿ ಮಹಿಳೆ ಬಂದಿದ್ರು. ಆದ್ರೆ ಗದಗದಿಂದ ಧಾರವಾಡದ ಅಣ್ಣಿಗೇರಿಗೆ ಹೋಗಲು ಬಸ್ ಸಿಗದೆ ಪರದಾಡಿದ್ರು. ಕೊನೆಗೆ ಬೈಕ್ ಹತ್ಕೊಂಡು ಹೋಗ್ಬೇಕಾಯ್ತು. ಪರದಾಟ ದೃಶ್ಯ 5, ಚಿತ್ರದುರ್ಗ ಬಸ್ ನಿಲ್ದಾಣ. ಸುಡು ಬಿಸಿಲಿನಲ್ಲಿ ಹಸು ಗಂಧ ತಾಯಿ. ಚಿತ್ರದುರ್ಗದಲ್ಲಿ ಸಾರಿಗೆ ಬಸ್ ಸಿಗಲಿಲ್ಲ, ಖಾಸಗಿ ಬಸ್ಗಳು ಬರ್ಲಿಲ್ಲ. 6 ತಿಂಗಳ ಮಗು ಹೊತ್ಕೊಂಡು ಬಸ್ಗಾಗಿ ತಾಯಿ ಕಾದು ಕುಂತಿದ್ಲು. ಬೆಂಗಳೂರಿಗೆ ಹೋಗೋಕೆ ಒದ್ದಾಡಿದ್ರು. 2ರಿಂದ 3 ಗಂಟೆ ಕಾದ್ಮೇಲೆ ಖಾಸಗಿ ಬಸ್ ಬಂತು. ಪರದಾಟ ದೃಶ್ಯ 6, ಯಾದಗಿರಿ ಬಸ್ ನಿಲ್ದಾಣ. ಆಸ್ಪತ್ರೆಗೆ ಹೋಗಲು ಬಾಣಂತಿ ಒದ್ದಾಟ. ಹೇಳಿ ಕೇಳಿ ಕೊರೋನಾ ಸಮಯ, ಮಗುವಿಗೆ ಹುಷಾರಿಲ್ಲ, ಏನ್ ಮಾಡೋದು ಅಂತ ಗೊತ್ತಾಗದ ತಾಯಿ ಆಸ್ಪತ್ರೆಗೆ ಹೋಗೋಕ್ ಬಂದ್ರು. ಆದ್ರೆ ಯಾದಗಿರಿ ಬಸ್ ನಿಲ್ದಾಣ ಬಿಕೋ ಅಂತ ಇತ್ತು. ಬಸ್ ಸಿಗದೆ ಕೊನೆಗೆ ಕಾದು ಕಾದು ಆಮೇಲೆ ಆಟೋ ಹತ್ಕೊಂಡು ಹೋದ್ರು.
ಪರದಾಟ ದೃಶ್ಯ 7, ಯಾದಗಿರಿ ಬಸ್ ನಿಲ್ದಾಣ. ದಾರಿ ಕಾಣದೆ ಕಂಗಾಲಾದ ಅಂಧ ಯುವಕ. ಇನ್ನೊಂದ್ ಕಡೆ ಶಿವಮೊಗ್ಗದಿಂದ ಬಂದಿದ್ದ ಅಂಧ ಯುವಕ ಸಿದ್ಧಾರೂಢ ಅನ್ನೋರು ಖಾಸಗಿ ಬಸ್ಗಳ ಸುಲಿಗೆಗೆ ತತ್ತರಿಸಿ ಹೋದ್ರು. ಯಾದಗಿರಿಯಿಂದ ಮಲ್ಹಾರಕ್ಕೆ ಹೋಗಲು ಹಣವಿಲ್ಲದೆ ಒದ್ದಾಡಿದ್ರು. ಸರ್ಕಾರ ಕಣ್ಣಿದ್ದು ಕುರುಡಾಗಿದೆ, ಸರ್ಕಾರಿ ನೌಕರರೂ ಕುರುಡಾಗಿದ್ದಾರೆ. ನಾಳೇನೂ ಇದೇ ಗತಿ, ನಾಳೇನೂ ಬಸ್ಗಳಿರಲ್ಲ. ಸೊ ಹುಷಾರಾಗಿರಿ. Bureau report, news 18 Kannada.